ಶ್ರೀರಾಮ ಸಮರ್ಥ. ಶ್ರೀ ಸದ್ಗುರುಂ ನಿತ್ಯಮಹಂ ನಮಾಮಿ. ನಾಮ ಸಾಧನೆಗಾಗಿ ನೀ ಹುಟ್ಟಿ ಬಂದಿರುವೆ, ಶ್ರೀರಾಮನಾಮದಲ್ಲಿ ನೀ ವಾಸ ಮಾಡಿರುವೆ, ರಾಮನಾಮದ ಕೀರ್ತಿ ಹಾಡುತ್ತಲಿರುವೆ. ನಮಸ್ಕಾರ ಶ್ರೀ ಬ್ರಹ್ಮ ಚೈತನ್ಯ ಗುರುವೇ. ವಿದೇಹನಂತೆ ನೀ ಮಾಡಿದಿ ಪ್ರಪಂಚ, ಮುಮುಕ್ಷು ಜನರಿಗಾಗಿ ಅಧ್ಯಾತ್ಮ ಚರ್ಚ. ಈ ರೀತಿ ಬಹುಜನರ ಕೂಡಿ ನೀ ಹಾಕಿರುವೆ. ನಮಸ್ಕಾರ ಶ್ರೀ ಬ್ರಹ್ಮ ಚೈತನ್ಯ ಗುರುವೇ. ಸದ್ಗುರುನಾಥ ಮಹಾರಾಜ್ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ಸರ್ವ ಸದ್ಭಕ್ತರಲ್ಲಿ ಸವಿನಯ ವಿನಂತಿ. ಸಮರ್ಥ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಒಂದು ದಿವ್ಯ ಅನುಗ್ರಹದಿಂದ ನಾವು ಕಳೆದ ಅನೇಕ ದಿನಗಳಿಂದ ಶ್ರೀ ಮಹಾರಾಜರು ಭಗವಂತನ ನಾಮದ ಬಗ್ಗೆ ಹೇಳಿದ ದಿವ್ಯ ವಿಚಾರ ಮಾಲಿಕೆಯನ್ನು ಶ್ರವಣ ಮಾಡುತ್ತಿರುತ್ತೇವೆ. ಆ ದಿವ್ಯ ವಿಚಾರ ಮಾಲಿಕೆಯಲ್ಲಿ ಇಂದು ನಾವು 14ನೇ ವಿಚಾರವನ್ನು, 14ನೆಯ ದಿವ್ಯ ವಿಚಾರ ಮಾಲಿಕೆಯನ್ನು ಶ್ರವಣ ಮಾಡೋಣ. ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಕೇವಲ ಭಗವಂತನ ನಾಮಕ್ಕಾಗಿಯೇ ಅವತರಿಸಿದವರಾಗಿದ್ದರು. ಅವರು ಸ್ವತಃ ಯೋಗದಲ್ಲಿ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದವರಾಗಿದ್ದರು. ಅವರ ಒಂದು ಅವಸ್ಥೆ, ಅವರ ಯೋಗ್ಯತೆ, ಅವರ ವ್ಯಕ್ತಿತ್ವದ ಒಂದು ವೈಶಿಷ್ಟ್ಯವೇನೆಂದರೆ ಅವರು ಮಚ್ಚೇಂದ್ರನಾಥ ಗೋರಖನಾಥರ ಪಂಕ್ತಿಯಲ್ಲಿ ಕೂಡುವಂಥ ಮಹಾನ್ ಯೋಗಿಯಾಗಿದ್ದರು. ಅದೇ ರೀತಿಯಾಗಿ ಜ್ಞಾನೇಶ್ವರ ಮಹಾರಾಜರು ಏಕನಾಥ ಮಹಾರಾಜರ ಪಂಕ್ತಿಯಲ್ಲಿ ಕೂಡುವಂಥ ಜ್ಞಾನಿಗಳಾಗಿದ್ದರು. ಅದೇ ರೀತಿಯಾಗಿ ನಾಮದೇವ ತುಕಾರಾಮರ ಪಂಕ್ತಿಯಲ್ಲಿ ಕೂಡುವಂಥ ಭಕ್ತರಾಗಿದ್ದರು. ಆದರೂ ಅವರು ಅವೆಲ್ಲವುಗಳನ್ನು ದೂರ ಸರಿಸಿ ತಮ್ಮ ಸದ್ಗುರುಗಳ ಆಜ್ಞೆಗನುಸಾರವಾಗಿ ಸಮಾಜದಲ್ಲಿಯ ಮಧ್ಯಮ ವರ್ಗದ ಪ್ರಾಪಂಚಿಕ ಜನರನ್ನು ಹತ್ತಿರ ಕರೆದುಕೊಂಡು ಅವರಿಂದಾಗುವ ಅನೇಕ ದುಃಖ ಕಷ್ಟಗಳನ್ನು, ಕ್ಲೇಶಗಳನ್ನು, ಅದೇ ರೀತಿಯಾಗಿ ಅನೇಕ ದೈಹಿಕ ಹಿಂಸೆಗಳನ್ನು ಸಹಿತ ಶಾಂತವಾಗಿ ಸಹನೆ ಮಾಡಿಕೊಂಡು ಅವರನ್ನು ಅತ್ಯಂತ ಪ್ರೇಮ ಮಾಡಿ ಅವರನ್ನು ತಮ್ಮ ಹತ್ತಿರ ಇಟ್ಟುಕೊಂಡು ಅವರಿಗೆ ಪ್ರಪಂಚದಲ್ಲಿದ್ದುಕೊಂಡು ಕೇವಲ ಭಗವಂತನ ನಾಮಸ್ಮರಣೆಯಿಂದ ಹೇಗೆ ಸಮಾಧಾನ ಪ್ರಾಪ್ತವಾಗುತ್ತದೆಂಬುದನ್ನು ಆಯುಷ್ಯದ ಕೊನೆಯ ಉಸಿರಿನವರೆಗೂ ಹೇಳಿದರು, ಕಲಿಸಿದರು ಹಾಗೂ ಆ ರೀತಿಯಾದ ಸಮಾಧಾನ ಪ್ರಾಪ್ತವಾಗುವಂಥ ಸಾಧನೆ ಮಾಡಿಸಿದರು. ಅಂಥ ಶ್ರೀ ಸದ್ಗುರುಗಳು, ಶ್ರೀ ಸದ್ಗುರುಗಳೆಂದ ಶ್ರೀ ಮಹಾರಾಜರೆಂದರೆ ಭಗವಂತನ ನಾಮ. ಶ್ರೀ ಮಹಾರಾಜರೇ ಸ್ವತಃ ಹೇಳುತ್ತಿದ್ದುದೇನೆಂದರೆ, ನೀವು ನನ್ನನ್ನು ನಾಮದಲ್ಲಿ ನೋಡಿರಿ. ಭಗವಂತನ ನಾಮ ಅಂದರೆ ಮೂರ್ತಿಮಂತ ಶ್ರೀ ಮಹಾರಾಜರು, ಶ್ರೀ ಮಹಾರಾಜರೆಂದರೆ ಮೂರ್ತಿಮಂತ ಭಗವಂತನ ನಾಮ. ಅದೇ ರೀತಿಯಾಗಿ ಶ್ರೀ ಮಹಾರಾಜರ ಚರಿತ್ರೆ ಎಂದರೆ ಭಗವಂತನ ನಾಮದ ನಿಷ್ಠೆ. ಚರಿತ್ರೆಯಲ್ಲಿಯ ಪ್ರತಿಯೊಂದು ಪ್ರಸಂಗದಲ್ಲಿ ನಾವು ಅವರಿಗೆ ಭಗವಂತನ ನಾಮದ ಮೇಲೆ ಎಂಥ ನಿಷ್ಠೆ ಇತ್ತು ಅನ್ನುವುದನ್ನು ನೋಡುತ್ತೇವೆ. ಶ್ರೀ ಮಹಾರಾಜರ ನಿಷ್ಠೆಯನ್ನು ನಾವು ನಮ್ಮ ಬುದ್ಧಿಯಿಂದ, ತರ್ಕದಿಂದ ಅಳೆಯಲು ಶಕ್ಯವಿಲ್ಲ. ಅವರ ನಿಷ್ಠೆ ಎಷ್ಟೊಂದು ಗಾಢವಾಗಿತ್ತೆಂದರೆ ಪರಮಾತ್ಮನು ನಿರಂತರವಾಗಿ ನಾಮರೂಪದಿಂದ ಅವರ ಹೃದಯದಲ್ಲಿ ವಾಸ ಮಾಡಿದ್ದನು. ವಿಶ್ವದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯಲ್ಲಿ ಆ ಭಗವಂತನದೇ ಸತ್ಯ ನಡೆಯುತ್ತದೆ ಎಂಬ ಅವರ ದೃಢ ವಿಶ್ವಾಸವಾಗಿತ್ತು. ಅದೇ ರೀತಿಯಾಗಿ ತಮ್ಮ ಸುತ್ತಲಿನ ಸಮಾಜದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯಲ್ಲಿಯೂ ಭಗವಂತನದೇ ಕೈ ಇರುತ್ತದೆ ಎಂಬ ಅವರ ಭಾವನೆಯಾಗಿತ್ತು. ಈ ರೀತಿಯಾಗಿ ಅವರು ತಮ್ಮ ಜೀವನದುದ್ದಕ್ಕೂ ಆ ಭಗವಂತನ ನಾಮದ ಮಹಿಮೆಯನ್ನು ಹೇಳುತ್ತಾ ಹೇಳುತ್ತಾ ತಮ್ಮ ಜೀವನದ ಕೊನೆಯ ಉಸಿರಿನಲ್ಲಿಯೂ ಕೂಡ ಎಲ್ಲಿ ನಾಮವೋ ಅಲ್ಲಿ ನನ್ನ ಪ್ರಾಣ ಎಂದು ಹೇಳಿದರು. ಜೇಥೇ ನಾಮ್ ತೇಥೇ ಮಾಝೆ ಪ್ರಾಣ ಹೀ ಸಾಂಭಾಳಾವಿ ಖೂಣ. ಎಲ್ಲಿ ನಾಮವೋ ಅಲ್ಲಿ ನನ್ನ ಪ್ರಾಣ. ಶ್ರೀ ಮಹಾರಾಜರು ನಾಮದ ವಿಷಯದಲ್ಲಿ ಎಷ್ಟೊಂದು ಅತ್ಯಂತ ದೈನ್ಯ ಭಾವನೆಯನ್ನು ಹೊಂದುತ್ತಿದ್ದರೆಂದರೆ ಅವರು ಕಳಕಳಿಯಿಂದ ಹೇಳುತ್ತಿದ್ದರು, ನೀವು ಬಹಳಷ್ಟು ನಾಮಸ್ಮರಣೆ ಮಾಡಿರಿ, ನಾನು ನಿಮಗೆ ಅತ್ಯಂತ ಕಳಕಳಿಯಿಂದ ಹೇಳುತ್ತೇನೆ, ನಾಮಸ್ಮರಣೆ ಮಾಡಿರಿ. ನಾನು ನಿಮಗೆ ಕೈ ಮುಗಿದು ಹೇಳುತ್ತೇನೆ, ನಾಮಸ್ಮರಣೆ ಮಾಡಿರಿ. ನಾನು ನಿಮಗೆ ಕಾಲಿಗೆ ಬಿದ್ದು ಹೇಳುತ್ತೇನೆ, ನಾಮಸ್ಮರಣೆ ಮಾಡಿ. ಕೇವಲ ನಾಮವೇ ಅವರ ದೃಷ್ಟಿಯಲ್ಲಿ ಸರ್ವಸ್ವವಾಗಿತ್ತು. ಅಂಥ ಶ್ರೀ ಮಹಾರಾಜರ ದಿವ್ಯ ಚರಿತ್ರೆಯಲ್ಲಿಯ ಒಂದೆರಡು ಪ್ರಸಂಗಗಳನ್ನು ನಾವು ಇಂದಿನ ಈ ಒಂದು ವಿಚಾರ ಮಾಲಿಕೆಯಲ್ಲಿ ಶ್ರವಣ ಮಾಡೋಣ. ಇದೇ ರೀತಿಯಾಗಿ ನಾವು ಒಂದು ದಿನ ಬಿಟ್ಟು ಒಂದು ದಿನ ಶ್ರೀ ಸದ್ಗುರುಗಳ ಈ ದಿವ್ಯವಾದ ಚರಿತ್ರೆ ಅವರ ಪ್ರವಚನಗಳಲ್ಲಿಯ ಪ್ರತಿಯೊಂದು ಶಬ್ದವು ಶ್ರೀ ಮಹಾರಾಜರ ಮುಖದಿಂದಲೇ ಬಂದದ್ದಾಗಿತ್ತು. ಆದ್ದರಿಂದ ಒಂದೊಂದು ಶಬ್ದದಲ್ಲಿಯೂ ಚೈತನ್ಯ ತುಂಬಿ ತುಳುಕುತ್ತಿದೆ. ಇಷ್ಟೇ ಅಲ್ಲದೆ ಅದರಲ್ಲಿಯ ಒಂದೊಂದು ಶಬ್ದವು ನಮ್ಮನ್ನು ಭಗವಂತನ ಕಡೆಗೆ, ಭಗವಂತನವರೆಗೆ ಕೈ ಹಿಡಿದು ಕರೆದುಕೊಂಡು ಹೋಗುವಷ್ಟು ಸಮರ್ಥವಾಗಿರುತ್ತವೆ. ಅಂಥ ಶ್ರೀ ಮಹಾರಾಜರ ಪ್ರವಚನದಲ್ಲಿಯ ಕೆಲವು ವಿಚಾರಗಳನ್ನು, ಅದೇ ರೀತಿಯಾಗಿ ಅವರು ಇಸ್ವಿಸನ್ 1913 ಡಿಸೆಂಬರ್ 22 ಸೋಮವಾರ ಬೆಳಿಗ್ಗೆ 5:50 ಅವರು ತಮ್ಮ ಭೌತಿಕ ದೇಹವನ್ನು ಬಿಟ್ಟು ಪರಮಾತ್ಮ ಸ್ವರೂಪದಲ್ಲಿ ಲೀನರಾದರು. ಆಮೇಲೆ ಸರಿಯಾಗಿ 12 ವರ್ಷಕ್ಕೆ ಅವರು ಈ ವಿಚಾರವನ್ನು ಅವರು ಮೊದಲೇ ಬರೆದಿಟ್ಟಿದ್ದರು. ಸರಿಯಾಗಿ 12 ವರ್ಷಕ್ಕೆ ಮತ್ತೆ ಅವರ ಅವತಾರವಾಯಿತು. ಯಾವ ಭಾವದಲ್ಲಿ ಅಂದರೆ ವಾಣಿಯ ರೂಪದಲ್ಲಿ. ತಾತ್ಯಾ ಸಾಹೇಬ್ ಕೇತ್ಕರ್ ಅನ್ನವರ ಮುಖದಿಂದ ಶ್ರೀ ಮಹಾರಾಜರು ಮತ್ತೆ ಪ್ರಕಟರಾದರು. ಆಮೇಲೆ ಈಸ್ವಿ ಸನ್ 1947 1967 ಏಪ್ರಿಲ್ 3ನೇ ತಾರೀಖಿನವರೆಗೆ ಆ ವಾಣಿಯ ರೂಪದಿಂದ ಶ್ರೀ ಮಹಾರಾಜರ ಅವತಾರ ಕಾರ್ಯ ಸಂಪನ್ನವಾಯಿತು. ಆ ಸಂದರ್ಭದಲ್ಲಿಯೂ ಅವರ ಪ್ರತಿಯೊಂದು ಮಾತಿನಲ್ಲಿ, ಪ್ರತಿಯೊಂದು ವ್ಯವಹಾರದಲ್ಲಿ, ಪ್ರತಿಯೊಂದು ಶಬ್ದಗಳಲ್ಲಿ ಶ್ರೀ ಮಹಾರಾಜರ ದಿವ್ಯ ಭಾವ ವ್ಯಕ್ತವಾಗುತ್ತ ಶ್ರೀ ಮಹಾರಾಜರೇ ಸಾಕ್ಷಾತ್ತಾಗಿ ಮಾತನಾಡುತ್ತಿದ್ದರು. ಅವರ ಅಂತಃಕರಣವೇ ಅವರ ಬಾಯಿಂದ, ಅವರ ಶಬ್ದಗಳಿಂದ ವ್ಯಕ್ತವಾಗುತ್ತೆ. ಅಂಥ ಅವರು ತಾವೇ ಬರೆದಿಟ್ಟುಕೊಂಡ ಒಂದು ಆತ್ಮಚರಿತ್ರೆಯಲ್ಲಿ ಬರುವ ಪ್ರಸಂಗಗಳನ್ನು ಕೂಡ ನಾವು ಶ್ರವಣ ಮಾಡೋಣ. ಅದೇ ರೀತಿಯಾಗಿ ಶ್ರೀ ಮಹಾರಾಜರ ದಿವ್ಯ ಬೋಧ ವಚನಗಳನ್ನು ಶ್ರವಣ ಮಾಡೋಣ. ಈ ರೀತಿಯಾಗಿ ಈ ದಿವ್ಯ ವಿಚಾರ ಮಾಲಿಕೆ ಸದ್ಗುರು ಶ್ರೀ ಬ್ರಹ್ಮಾನಂದ ಮಹಾರಾಜರ ಪುಣ್ಯತಿಥಿ ಆರಾಧನಾ ಶತಮಾನೋತ್ಸವದ ನಿಮಿತ್ತವಾಗಿ ನಡೆಯುತ್ತಿರುವ ಈ ದಿವ್ಯ ವಿಚಾರ ಮಾಲಿಕೆ 100 ವಿಚಾರ ಮಾಲಿಕೆಯನ್ನು ಹೊಂದಿದ್ದಾಗಬೇಕೆಂಬುದೇ ನಮ್ಮ ಕಳಕಳಿಯಾಗಿರುತ್ತದೆ. ಇವತ್ತು ಈ ಒಂದು ದಿವ್ಯ ಸತ್ಸಂಗದ ಸಂದರ್ಭದಲ್ಲಿ ನಾವು ಒಂದೊಂದು ಪ್ರಸಂಗವನ್ನು ಶ್ರವಣ ಮಾಡುತ್ತಾ ಹೋಗೋಣ. ಪ್ರಸಂಗ ಒಂದರಲ್ಲಿ ನಾನು ಅದನ್ನು ಓದುತ್ತೇನೆ, ತಾವೆಲ್ಲರೂ ಶ್ರವಣ ಮಾಡಬೇಕು. ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂದಿರುತ್ತಾನೆ. ತಾತ್ಪರ್ಯವೇನೆಂದರೆ, ಯಾವ ಭಕ್ತರು ಅನನ್ಯ ಭಾವದಿಂದ ಭಗವಂತನಿಗೆ ಶರಣು ಹೋಗಿ ನಿರಂತರವಾಗಿ ಅವನ ನಾಮಸ್ಮರಣೆ ಮಾಡುತ್ತಿರುತ್ತಾರೋ ಅವರ ಯೋಗಕ್ಷೇಮವನ್ನು ಸ್ವತಃ ಭಗವಂತನೇ ನಿರ್ವಹಿಸುತ್ತಾನೇನೋ ನಿಜ.
ಆದರೆ ಭಕ್ತನಿಗೂ ತನ್ನ ಉದರ ನಿರ್ವಾಹದ ಮಟ್ಟಿಗೆ ಭಗವಂತನನ್ನು ಕೇಳುವ ಅಧಿಕಾರವೂ ಇರುತ್ತದೆ ಎಂಬುದಕ್ಕೆ ಶ್ರೀ ಮಹಾರಾಜರ ಚರಿತ್ರೆಯಲ್ಲಿ ಭಗವಂತನು ನಾಮಸ್ಮರಣೆ ಮಾಡುವವರ ವಿಷಯದಲ್ಲಿ ಎಷ್ಟೊಂದು ಲಕ್ಷ್ಯ ವಹಿಸುತ್ತಾನೆ ಎಂಬುದರ ಬಗ್ಗೆ ಶ್ರೀ ಮಹಾರಾಜರಿಗೆ ಎಷ್ಟು ನಿಷ್ಠೆ ಇತ್ತು ಎಂಬುದನ್ನು ನಿದರ್ಶನಪಡಿಸುವ ಒಂದು ಪ್ರಸಂಗವನ್ನು ಇಂದು ನಾವೆಲ್ಲರೂ ಶ್ರವಣ ಮಾಡೋಣ. ಒಮ್ಮೆ ಒಂದು ಏಕಾದಶಿಯಂದು ಒಲೆ ಹೊತ್ತಿಸದೆ ಶ್ರೀ ಮಹಾರಾಜರು ಎಲ್ಲ ಜನರನ್ನು ಕರೆದುಕೊಂಡು ಶ್ರೀರಾಮನ ಮುಂದೆ ಅತ್ಯಂತ ಪ್ರೇಮಳ ಭಜನೆ ಮಾಡಿದರು. ಮಧ್ಯಾಹ್ನ 2-3 ಗಂಟೆಯವರೆಗೆ ಎಲ್ಲರಿಗೂ ಉಪವಾಸವಾಯಿತು. ಭಜನೆಯಾದ ಮೇಲೆ ಶ್ರೀ ಮಹಾರಾಜರು ಎಲ್ಲರೂ ಶ್ರೀರಾಮನ ಮುಂದೆ ಜಪ ಮಾಡುತ್ತಾ ಕುಳಿತುಕೊಳ್ಳೋಣ, ಅವನು ತಿನ್ನಲು ಏನಾದರೂ ಕೊಟ್ಟೇ ಕೊಡುತ್ತಾನೆ ಅಂದರು. 4:30 ಗಂಟೆಗೆ ಒಬ್ಬ ಒಕ್ಕಲಿಗನು ಕುದಿಸಿದ ಗೆಣಸಿನಿಂದ ತುಂಬಿದ ಒಂದು ಚಕ್ಕಡಿಯನ್ನು ಹೊಡೆದುಕೊಂಡು ಬಂದನು. ಹೊಲದಿಂದ ಬಂದ ಉತ್ಪನ್ನದಲ್ಲಿಯ 10ನೇ ಭಾಗವನ್ನು ಶ್ರೀ ಮಹಾರಾಜರಿಗೆ ಕೊಡಬೇಕೆಂದು ಅವನು ಹರಕೆ ಹೊತ್ತಿದ್ದನು. ಅದರಿಂದ ಎಲ್ಲರಿಗೂ ಹೊಟ್ಟೆ ತುಂಬ ತಿನ್ನಲು ಪ್ರಾಪ್ತವಾಯಿತು. ಎಲ್ಲರ ಉಪಹಾರವಾದ ಮೇಲೆ ಶ್ರೀ ಮಹಾರಾಜರು ಭಗವಂತನ ಸ್ಮರಣೆ ಮಾಡುವವರಿಗೆ ದೇಹಧಾರಣೆಗೆ ಸಾಕಾಗುವಷ್ಟು ಅನ್ನ ಹಾಗೂ ವಸ್ತ್ರ ಕೇಳುವ ಪೂರ್ಣ ಅಧಿಕಾರವಿರುತ್ತದೆ. ಆದರೆ ಹೆಚ್ಚಿಗೆ ಲೋಭ ಮಾತ್ರ ಮಾಡಬಾರದು, ಅಂದರೆ ಭಗವಂತನು ನಿಶ್ಚಿತವಾಗಿ ಕೊಡುತ್ತಾನೆ ಎಂದು ಹೇಳಿದರು. ಮನಃಪೂರ್ವಕವಾಗಿ ಅತ್ಯಂತ ಭಕ್ತಿಭಾವದಿಂದ ನಾಮಸ್ಮರಣೆ ಮಾಡುವವರಿಗೆ ಭಗವಂತನು ಉದರ ನಿರ್ವಾಹದ ಮಟ್ಟಿಗೆ, ಅಂದರೆ ಅನ್ನ, ವಸ್ತ್ರ, ಆಸರೆಗಳ ಮಟ್ಟಿಗೆ ಏನಾದರೂ ಅನುಕೂಲ ಮಾಡಿಕೊಡುವನೆಂಬ ಬಗ್ಗೆ ಶ್ರೀ ಮಹಾರಾಜರಿಗೆ ಅತ್ಯಂತ ನಿಷ್ಠೆ ಇದ್ದದ್ದರಿಂದಲೇ ಅವರು ಅಷ್ಟೊಂದು ಜನರಿಗೆ ಏನಾದರೂ ತಿನ್ನುವ ಬಗ್ಗೆ ಯಾವುದೇ ವ್ಯವಸ್ಥೆ ಮಾಡದೆ ಸುಮ್ಮನೆ ನಾಮಸ್ಮರಣೆ ಮಾಡಲು ಹಚ್ಚಿ ಕೂಡಿಸಿಕೊಂಡಿದ್ದರು. ಇದನ್ನು ನೋಡಿದರೆ ಶ್ರೀ ಮಹಾರಾಜರಿಗೆ ವಿಶ್ವವ್ಯಾಪಿಯಾದ ಪರಮಾತ್ಮನ ತತ್ವದ ಸಾಕ್ಷಾತ್ ಸ್ವರೂಪವೇ ಆಗಿರುವ ಭಗವಂತನ ನಾಮದಲ್ಲಿ ಎಷ್ಟೊಂದು ನಿಷ್ಠೆ ಇತ್ತು ಅನ್ನುವುದು ಸಿದ್ಧವಾಗುತ್ತದೆ. ನಾವು ಶ್ರೀ ಮಹಾರಾಜರ ಚರಿತ್ರೆಯಿಂದ ತಿಳಿದುಕೊಳ್ಳಬೇಕಾದ, ಮನಸ್ಸಿನಲ್ಲಿ ದೃಢವಾಗಿ ಇಟ್ಟುಕೊಳ್ಳಬೇಕಾದ ಮತ್ತು ನಿಷ್ಠೆಯಿಂದ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮುಖ್ಯವಾದ ವಿಷಯವು ಇದೇ ಆಗಿರುತ್ತದೆ. ಈಗ ನಾವು ಪ್ರಸಂಗ ಎರಡನ್ನೂ ಶ್ರವಣ ಮಾಡೋಣ. ಶುದ್ಧ ಭಾವನೆಯ ಫಲ.
ಮನುಷ್ಯನು ಬುದ್ಧಿಪ್ರಧಾನ ಪ್ರಾಣಿಯಾಗಿರುತ್ತಾನೆ. ಆದ್ದರಿಂದ ಅವನಿಗೆ ಯಾವಾಗಲೂ ಬುದ್ಧಿಯಿಂದ ಏನಾದರೂ ವಿಚಾರ, ತರ್ಕ, ಕಲ್ಪನೆ, ಯೋಜನೆ, ಯೋಚನೆ ಮಾಡಬೇಕೆಂದೆನಿಸುತ್ತಿರುತ್ತದೆ. ಇಂಥ ಈ ಬುದ್ಧಿಯನ್ನು ಉಪಯೋಗಿಸಿಯೇ ಮನುಷ್ಯನು ಇಂದಿನ ಈ ವೈಜ್ಞಾನಿಕ ಕ್ಷೇತ್ರದಲ್ಲಿ ಎಷ್ಟೊಂದು ಮನುಷ್ಯ ಸುಖಾನುಕೂಲತೆಗಾಗಿ ಎಷ್ಟೊಂದು ಸಾಧನೆಗಳನ್ನು ನಿರ್ಮಿಸಿರುತ್ತಾನೆ. ಆದರೆ ಅವೆಲ್ಲವುಗಳಿಂದಲೂ ಅವನಿಗೆ ನಿಜವಾದ ಸಮಾಧಾನವಾಗಿರುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣವೆಂದರೆ ಮನುಷ್ಯನು ತನ್ನ ಅಂತಃಕರಣದ ಅಥವಾ ಭಾವನೆಯ ಶುದ್ಧಿಯ ಕಡೆಗೆ ಲಕ್ಷ್ಯ ಕೊಡುವುದಿಲ್ಲ. ನಾವು ಎಷ್ಟೇ ಬುದ್ಧಿವಂತರಾಗಿದ್ದರೂ ನಮ್ಮ ಅಂತಃಕರಣದಲ್ಲಿ ಎಷ್ಟೊಂದು ಮಲಿನ ಭಾವಗಳು ತುಂಬಿಕೊಂಡಿರುತ್ತವೆ. ಅಂದರೆ ಅನೇಕ ವಿಕಾರಗಳು, ವಾಸನೆಗಳು, ವಿಕಲ್ಪಗಳು, ರಾಗದ್ವೇಷಗಳು, ಮತ್ಸರ, ಅಸೂಯೆಗಳು ತುಂಬಿಕೊಂಡಿರುತ್ತವೆ. ಇವುಗಳಿಂದಾಗಿ ನಮ್ಮ ಮನಸ್ಸಿಗೆ ಶಾಂತಿ, ಸಮಾಧಾನ ಪ್ರಾಪ್ತವಾಗುವುದಿಲ್ಲ. ನಮ್ಮ ಮನಸ್ಸು ಅಥವಾ ನಮ್ಮ ಭಾವನೆ ಶುದ್ಧವಾದಾಗಲೇ ಅದರಲ್ಲಿ ಭಗವಂತನ ಸಾನ್ನಿಧ್ಯ ಪ್ರಾಪ್ತವಾಗುತ್ತದೆ, ಅಲ್ಲದೆ ಅನುಭವವೂ ಬರುತ್ತದೆ. ಮನಸ್ಸು ಶುದ್ಧವಾಗಬೇಕಾದರೆ ಭಗವಂತನ ನಾಮಸ್ಮರಣೆ ಒಂದೇ ಒಂದು ಉಪಾಯವಾಗಿರುತ್ತದೆ. ಶುದ್ಧ ಭಾವನೆಯಿಂದ ಭಗವಂತನ ಪ್ರಾಪ್ತಿಯಾಗುವುದಲ್ಲದೆ ಪ್ರಪಂಚದಲ್ಲಿಯ ಕಠಿಣ ಪ್ರಸಂಗಗಳು ಹಗುರಾಗುತ್ತವೆ ಎಂಬುದಕ್ಕೆ ಶ್ರೀ ಮಹಾರಾಜರ ಚರಿತ್ರೆಯಲ್ಲಿಯ ಒಂದು ಪ್ರಸಂಗವು ಅತ್ಯಂತ ಮಹತ್ವದ್ದಾಗಿರುತ್ತದೆ. ಈಗ ನಾವು ಅದನ್ನು ಶ್ರವಣ ಮಾಡೋಣ. ಮೋರಗಿರಿಯ ಹತ್ತಿರ ಕೋಕಿಸರೆ ಎಂಬ ಹಳ್ಳಿ ಇರುತ್ತದೆ. ಅಲ್ಲಿ ಒಬ್ಬ ಹರಿಜನ ಹೆಣ್ಣು ಮಗಳು ಹೆರಿಗೆಯಲ್ಲಿ ತೊಂದರೆಗೀಡಾದಳು. ಆ ಹೆಣ್ಣು ಮಗಳಿಗೆ ಕಷ್ಟವಾಗದೆ ಹೆರಿಗೆಯಾಗಬೇಕೆಂದು ಊರಲ್ಲಿಯ ಬಹಳಷ್ಟು ಜನರು ಪ್ರಯತ್ನ ಮಾಡಿದರು. ಆದರೆ ಅವರಿಗೆ ಯಶ ದೊರೆಯಲಿಲ್ಲ. ಹಾಗೂ ಅವಳ ಜೀವವು ಚಡಪಡಿಸತೊಡಗಿತು. ಆ ಊರಿನ ಪಾಟೀಲ್ ಹರಿಯು ಶ್ರೀ ಮಹಾರಾಜರ ಶಿಷ್ಯನಾಗಿದ್ದನು. ಪಾಟೀಲನು ಶ್ರೀ ಮಹಾರಾಜರ ಸ್ಮರಣೆ ಮಾಡಿ ಅವಳಿಗೆ ಅಂಗಾರ ಹಚ್ಚಿದನು ಹಾಗೂ ತಾನು ಹೊರಗೆ ನಾಮಸ್ಮರಣೆ ಮಾಡುತ್ತಾ ಕುಳಿತುಕೊಂಡನು. ಅಂಗಾರ ಹಚ್ಚಿದ ಮೇಲೆ ಅವಳಿಗೆ ತಂದ್ರಿ ಹತ್ತಿತು ಹಾಗೂ ಶ್ರೀ ಮಹಾರಾಜರು ಕಂಡರು. ಅವರು ಅವಳ ಹೊಟ್ಟೆಯ ಮೇಲೆ ಕೈಯಾಡಿಸಿ ಶ್ರೀರಾಮ್ ಶ್ರೀರಾಮ್ ಎಂದು ಜಪ ಮಾಡುತ್ತಾ ಹೋಗು ಎಂದು ಕಿವಿಯಲ್ಲಿ ಹೇಳಿ ಅದೃಶ್ಯರಾದರು. ತಂದ್ರಿಯಿಂದ ಅವಳಿಗೆ ಎಚ್ಚರವಾದಾಗ ಅವಳ ಹೆರಿಗೆಯಾಗಿತ್ತು. ಕೆಲವು ದಿವಸಗಳಾದ ಮೇಲೆ ಅವಳು ತನ್ನ ಗಂಡನೊಂದಿಗೆ ಮೋರಗಿರಿಗೆ ಹೋದಳು. ಅಲ್ಲಿಯ ರಾಮ ಮಂದಿರದಲ್ಲಿ ತನ್ನ ಹರಕೆಯನ್ನು ಪೂರ್ಣ ಮಾಡಿದಳು ಹಾಗೂ ಗೋಂದಾವಲೆಗೆ ಶ್ರೀ ಮಹಾರಾಜರ ಹೆಸರಿನಲ್ಲಿ 5 ರೂಪಾಯಿ ಕಳುಹಿಸಿದಳು. ಆ ದುಡ್ಡು ಬಂದಾಗ ಶ್ರೀ ಮಹಾರಾಜರು, ಇದು ಶುದ್ಧ ಭಾವನೆಯ ಫಲವಾಗಿರುತ್ತದೆ. ಎಷ್ಟೋ ವೇಳೆ ಬಡ ಅಶಿಕ್ಷಿತ ಜನರೇ ಈ ವಿಷಯದಲ್ಲಿ ಶ್ರೇಷ್ಠರಾಗಿರುತ್ತಾರೆ. ನಾವು ನಾಮಸ್ಮರಣೆ ಮಾಡುತ್ತಾ ಹೋಗಬೇಕು. ನಾಮದಿಂದ ಭಾವನೆ ಶುದ್ಧವಾಗುತ್ತಾ ಹೋಗುತ್ತದೆ. ಅನಂತರ ಶುದ್ಧ ಭಾವನೆಯಿಂದ ನಾಮ ತೆಗೆದುಕೊಂಡದ್ದಾದರೆ ಭಗವಂತನು ದರ್ಶನ ಕೊಡುತ್ತಾನೆ. ನಾಮದಿಂದ ಪ್ರಪಂಚದಲ್ಲಿಯ ಪ್ರಸಂಗಗಳು ಹಗುರಾಗುತ್ತವೆ ಎಂಬುದರಲ್ಲಿ ಆಶ್ಚರ್ಯವೇನೂ ಇಲ್ಲ ಅಂದರು. ಶ್ರೀ ಮಹಾರಾಜರು ಶ್ರೀರಾಮನವಮಿ ಉತ್ಸವ ಕುರಿತು ಅಂದರು. ಶ್ರೀ ಮಹಾರಾಜರು ಶ್ರೀರಾಮನವಮಿ ಉತ್ಸವ ಕುರಿತು 3 ಪ್ರವಚನ ಮಾಡಿರುತ್ತಾರೆ. ಅವುಗಳಲ್ಲಿಯೇ ಒಂದು ಪ್ರವಚನವನ್ನು ನಾವು ಈಗಾಗಲೇ ಈ ಹಿಂದಿನ ಸತ್ಸಂಗದಲ್ಲಿ ಶ್ರವಣ ಮಾಡಿರುತ್ತೇವೆ. ಇಂದು ಇನ್ನೊಂದು ಪ್ರವಚನವನ್ನು ಶ್ರವಣ ಮಾಡೋಣ. ರಾಮನವಮಿಯ ಪ್ರವಚನ. ಶ್ರೀರಾಮನು ಅತ್ಯಂತ ದಯಾಳು ಇರುತ್ತಾನೆ. ಅವನು ಏನೇ ಮಾಡಿದರೂ ಅದು ದಯೇ ಆಗಿರುತ್ತದೆ. ಒಳಗೂ ಹೊರಗೂ ದಯೇ ದಯೆ. ಅವನ ಕ್ರೋಧವೂ ದಯಾರೂಪವೇ ಆಗಿರುತ್ತದೆ. ರಾಮನು ಶತ್ರುವನ್ನು ಕೊಂದನು, ಆದರೆ ಮರಣದಲ್ಲಿ ಉದ್ಧಾರ ಮಾಡಿದನು. ರಾಮನ ಕೋಪವು ಕಲ್ಯಾಣಕರವೇ. ಆದ್ದರಿಂದ ರಾಮನ ಚರಿತ್ರೆಯು ಮಧುರವೇ ಆಗಿರುತ್ತದೆ. ರಾಮನ ಧ್ಯಾನ ಹತ್ತಬೇಕು. ದಶರಥನಿಗೆ ರಾಮನ ವಿರಹ ಉಂಟಾಯಿತು. ರಾಮ ರಾಮ ಅನ್ನುತ್ತ ಅನ್ನುತ್ತ ಪ್ರಾಣ ಬಿಟ್ಟನು. ಅವನಿಗೆ ಸದ್ಗತಿ ಪ್ರಾಪ್ತವಾಯಿತು. ಜಟಾಯುವಿಗೆ ಮೃತ್ಯುವಿನ ಸಮಯದಲ್ಲಿ ರಾಮನ ದರ್ಶನವಾದದ್ದರಿಂದ ಸಮಾಧಾನವಾಯಿತು. ಅವನು ರಾಮನನ್ನು ನೋಡುತ್ತಾ ರಾಮ್ ರಾಮ್ ಅನ್ನುತ್ತಾ ಅನ್ನುತ್ತ ಪ್ರಾಣ ಬಿಟ್ಟನು. ಮಾರೀಚನಿಗೆ ರಾವಣನು, ನೀನು ಸುವರ್ಣ ಮೃಗವಾಗಿ ರಾಮ ಲಕ್ಷ್ಮಣರನ್ನು ಸೀತೆಯಿಂದ ದೂರ ತೆಗೆದುಕೊಂಡು ಹೋಗು, ಆಗ ನಾನು ಸೀತೆಯ ಹರಣ ಮಾಡುತ್ತೇನೆ ಎಂದು ರಾವಣನು ಹೇಳಿದನು. ಆಗ ಮಾರೀಚನು ಮೊದಲು ಆ ಮಾತಿಗೆ ಒಪ್ಪಲಿಲ್ಲ. ಆಗ ರಾವಣನು, ನೀನು ನನ್ನ ಮಾತು ಕೇಳದಿದ್ದರೆ ನಾನು ನಿನ್ನನ್ನು ಕೊಂದು ಬಿಡುವೆನು ಅಂದನು. ಆಗ ಮಾರೀಚನು ತನ್ನ ಮನಸ್ಸಿನಲ್ಲಿ ರಾವಣನ ಕೈಯಿಂದ ಸಾಯುವುದಕ್ಕಿಂತಲೂ ರಾಮನ ಕೈಯಿಂದ ಸಾಯುವುದರಲ್ಲಿ ಕೆಡುಕೇನಿದೆ, ಹಿತವೇ ಇದೆ ಎಂದು ಅಂದುಕೊಂಡನು. ರಾಮರೂಪವನ್ನು ನೋಡುತ್ತಾ ನೋಡುತ್ತಾ ಅವನು ಪ್ರಾಣ ಬಿಟ್ಟನು. ರಾಮನು ಅವನನ್ನು ಆತ್ಮಸ್ವರೂಪದಲ್ಲಿ ಸೇರಿಸಿಕೊಂಡನು. ಮಂಡೋದರಿಯು ರಾವಣನಿಗೆ, ಮಹಾರಾಜ, ನೀವು ಬಹಳ ದೊಡ್ಡ ಅಪರಾಧ ಮಾಡಿರುತ್ತೀರಿ, ರಾಮನ ಸೀತೆಯನ್ನು ಅವನಿಗೆ ಕೊಟ್ಟು ಬಿಡಿರಿ ಎಂದು ಬಹಳ ಉಪದೇಶ ಮಾಡಿದಳು. ಇದರಿಂದ ಅವನ ಮನಸ್ಸು ವಿಚಲಿತವಾಯಿತು. ಅವನ ಮನಸ್ಸಿನಲ್ಲಿ ಸಾತ್ವಿಕ ಭಾವ ಜಾಗೃತವಾಯಿತು. ಅವನಿಗೆ ಸೀತೆಯನ್ನು ಕೊಟ್ಟ ಬಿಡಬೇಕೆಂದು ಅನಿಸಿತು. ಅಷ್ಟರಲ್ಲಿಯೇ ನಾರದರು ಬಂದು ರಾವಣನಿಗೆ, ನೀನು ಸೀತೆಯನ್ನು ಕೊಡಬೇಡ, ಅವಳನ್ನು ಬಿಟ್ಟು ಬಿಟ್ಟರೆ ರಾಮನ ಕೈಯಿಂದ ಸಾಯುವ ಭಾಗ್ಯ ನಿನಗೆ ಪ್ರಾಪ್ತವಾಗಲಾರದು ಎಂದು ಹೇಳಲು ರಾವಣನು ರಾಮನ ಕೈಯಿಂದ ಸಾಯುವುದನ್ನು ಸ್ವೀಕರಿಸಿದನು. ಹಾಗೂ ರಾಮನು ನೋಡುತ್ತಿರುವಾಗಲೇ ಪ್ರಾಣ ಬಿಟ್ಟನು. ರಾಮನ ಎಲ್ಲ ಕೃತಿಯು ಮಧುರ, ಆಕೃತಿ ಮಧುರ ಅಂದ ಮೇಲೆ ಅವನ ನಾಮದಲ್ಲಿ ಎಂಥ ಮಾಧುರ್ಯವಿರಬಹುದು. ಆದರೆ ನಮ್ಮ ಅಂತಃಕರಣದಲ್ಲಿ ಸ್ವಲ್ಪಾದರೂ ನಾಮದ ಪ್ರೇಮ ಇರಬೇಕು.
ಅಂದರೆ ನಾಮಸ್ಮರಣೆಯಲ್ಲಿ ಬಹಳ ಆನಂದವೆನಿಸುತ್ತದೆ. ನಮ್ಮಲ್ಲಿ ಪ್ರೇಮವಿಲ್ಲವೆಂದು ನಮಗೆ ಅನಿಸುತ್ತದೆ. ಆದರೆ ನಾವು ಅದನ್ನು ಪ್ರಪಂಚದ ವಿಷಯದಲ್ಲಿ ತೊಡಗಿಸಿರುತ್ತೇವೆ. ಅದನ್ನೇ ರಾಮನಾಮದಲ್ಲಿ ತೊಡಗಿಸಬೇಕು. ಅದಕ್ಕಾಗಿಯೇ ಶ್ರೀರಾಮಚರಿತ್ರೆ ಕೇಳಬೇಕು. ರಾಮಚರಿತ್ರೆಯು ನಮಗೆ ಅನುಕೂಲವಾಗುವಂತಹದ್ದೇ ಇರುತ್ತದೆ. ಪ್ರಾಪಂಚಿಕರಿಗೆ ಅದು ಆದರ್ಶ ರೂಪವಾಗಿರುವುದರಿಂದ ಅದರ ಅಖಂಡ ಸ್ಮರಣೆ ಮಾಡಬೇಕು. ನಾವು ರಾಮನಿಗೆ ಅನನ್ಯವಾಗಿ ಶರಣು ಹೋಗೋಣ ಅಂದರೆ ಅವನು ಎಲ್ಲ ತೊಂದರೆಗಳನ್ನು ದೂರ ಮಾಡುತ್ತಾನೆ. ರಾಮನು ನಮ್ಮನ್ನು ಕರೆಯುತ್ತಿರುತ್ತಾನೆ. ಆದರೆ ನಾವೇ ಕೆಲಸ ಬಹಳವಿರುವುದರಿಂದ ಹೋಗಲಿಚ್ಛಿಸುವುದಿಲ್ಲ, ನಿಜವಲ್ಲವೇ? ಇನ್ನೇನು ಹೇಳುವುದು ಇರುತ್ತದೆ ಎಂದು ಶ್ರೀ ಮಹಾರಾಜರು ರಾಮನವಮಿಯ ಸಂದರ್ಭದಲ್ಲಿ ಶ್ರೀರಾಮನ ದಿವ್ಯವಾದ ಚರಿತ್ರೆಯನ್ನು ಕುರಿತು ಪ್ರವಚನ ಮಾಡಿದ ವಿಚಾರಗಳನ್ನು ನಾವು ಶ್ರವಣ ಮಾಡಿದೆವು. ಇನ್ನು ಮುಂದಿನ ದಿವ್ಯ ವಿಚಾರ ಮಾಲಿಕೆ ಶನಿವಾರ ದಿನಾಂಕ 13/4/2019ರಂದು ನಡೆಯುತ್ತದೆ. ಅಂದರೆ ಶ್ರೀರಾಮನವಮಿಯ ದಿವಸ ರಾತ್ರಿ 10:30 ಗಂಟೆಗೆ ದಿವ್ಯ ವಿಚಾರ ಮಾಲಿಕೆ ಮುಂದೆ ವರೆಯುತ್ತದೆ. ಅದೇ ರೀತಿಯಾಗಿ ಅಂದೂ ಕೂಡ ಶ್ರೀ ಮಹಾರಾಜರ ಶ್ರೀರಾಮನವಮಿಯ ಒಂದು ಪ್ರವಚನ, ಅದೇ ರೀತಿಯಾಗಿ ಅವರದೇ ಆದ ಇನ್ನೊಂದು ಉಪದೇಶದ ಪ್ರವಚನವನ್ನು ನಾವು ಶ್ರವಣ ಮಾಡೋಣ. ಅದೇ ರೀತಿಯಾಗಿ ಶ್ರೀ ಮಹಾರಾಜರ ಚರಿತ್ರೆಯಲ್ಲಿಯ ಒಂದೆರಡು ಪ್ರಸಂಗಗಳನ್ನು ಶ್ರವಣ ಮಾಡೋಣ. ಒಟ್ಟಿನಲ್ಲಿ ಮುಖ್ಯವಾಗಿ ನಮಗೆ ಭಗವಂತನ ನಾಮದಲ್ಲಿ ನಿಷ್ಠೆ, ಭಗವಂತನ ನಾಮದಲ್ಲಿ ಪ್ರೇಮ, ಭಗವಂತನ ನಾಮದಲ್ಲಿ ಶ್ರದ್ಧೆ ಉಂಟಾಗಬೇಕಾಗಿದೆ. ಅದಕ್ಕಾಗಿ ಶ್ರೀ ಮಹಾರಾಜರ ಚರಿತ್ರೆಯ ಪ್ರಸಂಗಗಳನ್ನು ಶ್ರವಣ ಮಾಡುವುದು ಅತ್ಯಂತ ಅವಶ್ಯವಾಗಿರುತ್ತದೆ. ಅಂಥ ಈ ಒಂದು ಸತ್ಸಂಗದಲ್ಲಿ ನಾವೆಲ್ಲರೂ ಈ ರಾತ್ರಿಯ 10:30 ಗಂಟೆಗೆ ಶಾಂತವಾಗಿ ಕುಳಿತುಕೊಂಡು ನಮ್ಮೆಲ್ಲ ಬೆಳಗಿನಿಂದ ನಡೆಯುವ ಎಲ್ಲ ಪ್ರಾಪಂಚಿಕ ಕಾರ್ಯಕಲಾಪಗಳಿಂದ ನಾವು ನಿವೃತ್ತರಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಶ್ರೀ ಮಹಾರಾಜರ ದಿವ್ಯವಾದ ಚರಿತ್ರೆ ಮತ್ತು ಅವರು ಭಗವಂತನ ನಾಮದ ಬಗ್ಗೆ ಹೇಳಿರುವ ದಿವ್ಯವಾದ ವಿಚಾರಗಳನ್ನು ಶ್ರವಣ ಮಾಡಿ ನಾವೆಲ್ಲರೂ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ. ನಾನು ಶ್ರೀ ಮಹಾರಾಜರ ಚರಣಾರವಿಂದಗಳಲ್ಲಿ ಅತ್ಯಂತ ಭಕ್ತಿಭಾವದಿಂದ ಪ್ರಾರ್ಥಿಸುವುದೇನೆಂದರೆ, ಶ್ರೀ ಮಹಾರಾಜರು ನಮಗೂ ನಿಮಗೂ ಎಲ್ಲರಿಗೂ ಭಗವಂತನಲ್ಲಿ ಭಕ್ತಿ, ಸದ್ಗುರುಗಳಲ್ಲಿ ಅನನ್ಯವಾದ ನಿಷ್ಠೆ ಹಾಗೂ ಭಗವಂತನ ನಾಮದಲ್ಲಿ ದಿವ್ಯವಾದ ಪ್ರೇಮವನ್ನು ಕೊಡಲಿ. ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನಿತ್ತು ಅನುಗ್ರಹಿಸಲೆಂದು ಹೇಳಿ ಜಾನಕೀ ಜೀವನ ಸ್ಮರಣ ಜೈ ಜೈ ರಾಮ್.